ಸರ್ಕಾರ, ರಾಜ್ಯ ಸರ್ಕಾರ ಅಡಿಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ, ಆಮೇಲೆ ನಂತರಗಳಲ್ಲಿ ಪಾಲಿಕೆ.
ಓಕೆ. ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್.
ಮುಂಚೆ ಏನಿತ್ತು, ಸ್ಟೇ ರಾಜ್ಯ ಸರ್ಕಾರದ ಕೆಳಗಡೆ ಪಾಲಿಕೆ ಇತ್ತು, ಬಿಬಿಎಂಪಿ ಬರ್ತಾ ಇತ್ತು.
ಓಕೆ.
ಈಗ ಹಾಗಲ್ಲ, ಸ್ಟೇಟ್ ರಾಜ್ಯ ಸರ್ಕಾರದ ಏನು ಅಡಿಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಇರುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಡಿಯಲ್ಲಿ ಬಿಬಿಎಂಪಿ ಕೆಲಸ ನಿರ್ವಹಿಸುತ್ತೆ.
ಹ್ಮ್ ಹ್ಮ್.
ಅಂದ್ರೆ ನೋಡಿ, ಇಲ್ಲಿ ಏನಂತಂದ್ರೆ ಅದೇನೋ ಗಾದೆ ಇದೆಯಲ್ಲ, ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ಲ ಅಂತ, ಆ ರೀತಿ ನಿರ್ಮಾಣ ಆಗುತ್ತೆ ಈ ಸಂದರ್ಭದಲ್ಲಿ.
ಓಕೆ. ಓಕೆ.
ಮೇಯರ್ಗಳು ಇವರ ಒಂದು ಕಪಿಮುಷ್ಟಿಯಲ್ಲಿ ಇರ್ಬೇಕಾಗತ್ತೆ.
ಓಕೆ.
ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ನೋಡಿ, ಇಲ್ಲಿ ಬಂದ ಆದಾಯಗಳು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಬಂದಂತ ಆದಾಯಗಳು ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಹೋಗುತ್ತೆ, ಅಲ್ಲಿಂದ ಅನುದಾನ ಹಂಚಿಕೆ ಆಗಲ್ಪಡುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವನೇನ್ ಮಾಡ್ತಾನೆ, ಕೆಲವೊಂದು ರಾಜಕೀಯ ಕಾರಣಕ್ಕೋಸ್ಕರ ಕೆಲವೊಂದು ಆ ಮೇಯರ್ಗಳಿಗೆ ಕಡಿಮೆ ಅನುದಾನ ಅನುದಾನ ಕೊಡ್ಬೋದು, ಇನ್ನೊಂದಷ್ಟು ಮೇಯರ್ಗಳಿಗೆ ಜಾಸ್ತಿ ಅನುದಾನ ಕೊಡಲ್ಪಡುತ್ತೆ.
ಓಕೆ. ಹ್ಮ್ ಹ್ಮ್.
ಇದರಿಂದ ಬೆಂಗಳೂರಲ್ಲಿ ಏನಾಗುತ್ತೆ, ಕೆಲವು ಪಾಲಿಕೆಗಳು ಅಭಿವೃದ್ಧಿನೇ ಕಾಣಲ್ಲ, ಆ ರೀತಿ ಸಂದರ್ಭ ಬಂದೋಗುತ್ತೆ.
ಓಕೆ. ಅಲ್ಲ. ಹ್ಮ್ ಹ್ಮ್.
ಇದರಿಂದ ನೋಡಿ, ಇದು ಏನಿಲ್ಲ, ಇದು ಸ ಪ್ರತಿಯೊಂದು ನಾವು ಯೋಚನೆ ಮಾಡೋದಾದ್ರೆ, ಮೇಲ್ನೋಟಕ್ಕೆ ಯೋಚನೆ ಮಾಡೋದಾದ್ರೆ, ಇಲ್ಲಿ ಇಲ್ಲಿ ರಾಜಕೀಯಕ್ಕೋಸ್ಕರ ಇವರ ಒಂದು ಅಭಿವೃದ್ಧಿ, ಬೆಂಗಳೂರಿನ ಅಭಿವೃದ್ಧಿ ಕುಂಠಿತಕ್ಕೋಸ್ಕರ ಇವ್ರು ಮಾಡ್ತಾ ಇದ್ದಾರೆ ವಿನಃ ಇದರಲ್ಲಿ ಯಾವ ಯಾವುದೇ ಕಾರಣಕ್ಕೂ ನಮ್ಗೆ ಗ್ರೇಟರ್ ಬೆಂಗಳೂರು ಹೇಳೋ ಈ ಇದಿದೆಯಲ್ಲ, ನಮ್ದು ಗ್ರೇಟರ್ ಬೆಂಗಳೂರು ಇದಕ್ಕೆ ವಿರೋಧ ಇಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ಹ್ಮ್
ಆದ್ರೆ ಇವ್ರು ತಕ್ಕಂತ ತೆಗೆದುಕೊಂಡ್ ತೆಗೆದುಕೊಳ್ಳತಕ್ಕಂತ ಕೆಲವು ನಿಯಮಗಳಿದೆಯಲ್ಲ, ಅದಕ್ಕೆ ನಮ್ದು ಕೆಲವು ಆಕ್ಷೇಪಗಳಿದೆ, ಕೆಲವೊಂದಷ್ಟು ವಿಚಾರಗಳಿಗೆ ಆಕ್ಷೇಪ ಇದೆ.
ಹ್ಮ್ ಹ್ಮ್. ಓಕೆ, ಕೆಲವೊಂದಿಷ್ಟು ವಿಚಾರಕ್ಕೆ. ಓಕೆ.
ಯಾಕೆ ಅಂತಂದ್ರೆ ಏಳು ಪಾಲಿಕೆಗಳು ಮಾಡಿರ್ತಾರೆ, ಒಂದಷ್ಟು ಪಾಲಿಕೆಗಳೆಲ್ಲ ನಾಲ್ಕು ಬಿಜೆಪಿ ಇರುತ್ತೆ, ಮೂರು ಇದಿರುತ್ತೆ.
ಹ್ಮ್. ಮೂರ್ ಹಂತದಲ್ಲಿ ಆಡಳಿತ ಕೊಡ್ಬೇಕು. ಹೌದು.
ಅವಾಗ ಏನ್ ಮಾಡ್ತಾರೆ, ಈಗ ಕಾಂಗ್ರೆಸ್ಗಳು ಕಾಂಗ್ರೆಸ್ ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿ ಮೇಯರ್ಗಳಿಗೆ ಅನುದಾನನೇ ಕೊಡಲ್ಲ ಇವರು.
ಹ್ಮ್ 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 ಹ್ಮ್.
ಆ ರೀತಿ ಸಂದರ್ಭ ಬಂದೋಗುತ್ತೆ. ಆಮೇಲೆ ಅಲ್ಲಿ ಅಭಿವೃದ್ಧಿ ಕುಂಠಿತ ಆಗತ್ತೆ, ಇನ್ಫ್ರಾಸ್ಟ್ರಕ್ಚರ್ ಆಗಿರ್ಲಿ, ರೋಡ್ ಆಗ್ಲಿ, ನೀರಿನ ಸೌಲಭ್ಯಗಳು ಕುಂಠಿತ ಆಗತ್ತೆ, ಅಭಿವೃದ್ಧಿಗಳು ಕುಂಠಿತ ಆಗತ್ತೆ.
ಕುಂಠಿತ. ಓಕೆ. ಓಕೆ. ಹ್ಮ್ ಹ್ಮ್
ಇದನ್ನ ಆಗ್ಬಾರ್ದು, ಈ ರೀತಿಯಾಗಿ ನಾವು ಹೋಗ್ಬಾರ್ದು ಹೇಳೋ ದೃಷ್ಟಿಯಿಂದ ನಾನು ಇದರಲ್ಲಿ ಕೆಲವೊಂದು ವಿಷಯಗಳು, ಈ ಗ್ರೇಟರ್ ಬೆಂಗಳೂರು ಏನ್ ನಿಯಮಗಳಿದೆಯಲ್ಲ, ಕೆಲವೊಂದು ನಿಯಮಗಳ ಬಗ್ಗೆ ಗ್ರೇಟರ್ ಬೆಂಗಳೂರು ನೋಡಿ, ಬಿಜೆಪಿ ಹೇಳೋದು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಪಕ್ಷ.
ಹ್ಮ್ ಹ್ಮ್. ಓಕೆ.
ಈ ಅಭಿವೃದ್ಧಿ ವಿಚಾರಕ್ಕೆ ಯಾವುದೇ ಕಾರಣಕ್ಕೂ ನಾವು ವಿರೋಧ ಮಾಡಲ್ಲ. ಇಲ್ಲಿ ಕೆಲವುಗಳು ನಿಯಮಗಳಿದೆಯಲ್ಲ, ಆ ನಿಯಮಗಳನ್ನ ನೀವು ಬದಲಾವಣೆ ಮಾಡಿ, ನಿಯಮ ಬದಲಾವಣೆ ಮಾಡಿ ಜನರ ಅಭಿವೃದ್ಧಿ ಪರವಾಗಿ ಇರ್ತಕ್ಕಂಥ ನಿಯಮಗಳನ್ನು ತನ್ನಿ ಅಂತ ಹೇಳಿ ನಾನು ಈ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಓಕೆ. ಜನರಿಗೆ ಇದರಿಂದ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅಂತ.
ತೊಂದರೆ ಆಗ್ಬಾರ್ದು ಜನರಿಗೆ ಅಂತ ಹೇಳ್ತಾರೆ. ಹಕ್ಕಿರಲ್ಲ ಇಲ್ಲಿ ಯಾವುದೇ ಕಾರಣಕ್ಕೂ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಇವ್ರು ಇವ್ರ ನಿಯಮಗಳಲ್ಲೇ ಇದೆ.
ಹ್ಮ್.
ಆ ಗ್ರೇಟರ್ ಬೆಂಗಳೂರು ನಾನು ನಿಮ್ಗೆ ಕೆಲವು ದಾಖಲಾತಿ ಕೊಡ್ತೀನಿ.
ಓಕೆ.
ಇಲ್ಲಿ ಮುಂಚೆ ಏನಿತ್ತು ಅಂತಂದ್ರೆ, ಅಲ್ಲಿ ಒಂದು ಮೇಯರ್ಗಳು ಆಯ್ಕೆ ಆಗ್ಬೇಕು ಅಂತ ಸಂದರ್ಭದಲ್ಲಿ ಅಲ್ಲಿಯ ಒಂದು ಆ ಯಾರು ಎಂ ಎಲ್ ಎಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಅವರಿಗೆ ಚುನಾಯಿತ ಹಕ್ಕನ್ನ ಕೊಟ್ಟಿತ್ತು.
ಹ್ಮ್. ಹಾ. ಓಕೆ. ಹ್ಮ್ ಹ್ಮ್.
ಈಗ ಆ ಚುನಾಯಿತ ಹಕ್ಕನ್ನ ಕಸ್ಕೊಳ್ತಾ ಇದೆ
ಅಲ್ಲ,
ಹ್ಮ್ ಹ್ಮ್.
ಈ greater Bengaluru.
ಎಂ ಎಲ್ ಎ ಮತ್ತು ಎಂ ಪಿಗಳು
Okay.
M L A M ಪಿಗಳ ಇದನ್ನ ಹಕ್ಕನ್ನ ಕಸ್ಕೊಳ್ತಾ ಇದ್ದೀರಾ ನೀವು.
ಯಾರು ಅಲ್ಲ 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 ಒಂದ್ ನಿಮಿಷ ಒಂದ್ ನಿಮಿಷ
ಹ್ಮ್ ಹ್ಮ್.
ಹಂಗಾರೆ ಅವ್ರಿಗೆ ಯಾವುದೇ ರೀತಿ ಹಕ್ಕಿಲ್ವಾ?
ಎಂ ಎಲ್ ಎ ಮತ್ತು ಎಂ ಪಿಗಳು ಯಾರು ಕಾರ್ಪೊರೇಟರ್ ಆಗ್ಬೋದು ಅನ್ನೋದನ್ನ ನೀವು ಹೋಗಿ ಮತವನ್ನ ಚಲಾಯಿಸಿ, ಆಯ್ತಾ?
ಅಲ್ಲಲ್ಲ, ಕಾರ್ಪೊರೇಟರ್ ಅಲ್ಲ, ನಾನು ಹೇಳ್ತಾ ಇರೋದು ಮೇಯರ್ ಮೇಯರ್ ಆಯ್ಕೆ ವಿಚಾರವಾಗಿ ಬಂದಾಗ ಹೇಳ್ತಾ ಇದ್ದೀನಿ ನೋಡಿ.
ಆದ್ರೆ ಮೇಯರ್ ಆಗ್ಬೇಕು ಅನ್ನೋದ್ರಲ್ಲಿ ಅವರ ಸೇ ಯಾಕೆ ಬೇಕು? ಇವತ್ತಿನ ದಿನ ನಾವ್
ಓಕೆ ಓಕೆ.
ನೋಡಿ, ಮೇಯರ್ ಆಯ್ಕೆ ಸಂದರ್ಭದಲ್ಲಿ ಅವರ ಅವರ ಒಂದು ಹಕ್ಕನ್ನ ಕಸಿದುಕೊಳ್ಳುವ ಕೆಲಸ ಮಾಡ್ತಾ ಇದೆ.
ಪ್ರಧಾನಮಂತ್ರಿ ಯಾರಾಗ್ಬೇಕು ಅನ್ನೋದ್ರಲ್ಲಿ ಪ್ರಧಾನಮಂತ್ರಿ ಯಾರಾಗ್ಬೇಕು, ಮುಖ್ಯಮಂತ್ರಿ
ಮೇಯರ್
ಒಂದು
ಯಾರಾಗ್ಬೇಕು ಅನ್ನೋದ್ರಲ್ಲಿ ನಾವೇನಾದ್ರೂ ವೋಟ್ ಹಾಕ್
ಆಯ್ಕೆ ವಿಚಾರದಲ್ಲಿ ಹಕ್ಕು.
ನಾನು ಅದನ್ನೇ ಹೇಳಿಕೊಡ್ ಏನು ಹೇಳಿಕೊಟ್ಟಿದ್ದೀನಿ ಅಂದ್ರೆ, ಈ ಅಭಿವೃದ್ಧಿ ವಿಚಾರ ಬಂದಾಗ ನೀವು ಏಳು ಪಾಲಿಕೆ ನೋಡಿ ನಾಡಪ್ರಭು ಕಟ್ಟಿದಂತಹ ಬೆಂಗಳೂರನ್ನ ಇಬ್ಬಾಗ ಮಾಡ್ಲಿಕ್ಕೆ ಹೊರಟಿದ್ದೀರಾ.
ಹ್ಮ್ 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 ಓಕೆ
ಒಂದು ಪಾಲಿಕೆಯ ಚುನಾವಣೆಯನ್ನೇ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಈ ಸಂದರ್ಭದಲ್ಲಿ.
ಹ್ಮ್ ಹ್ಮ್
ಗ್ರೇಟರ್ ಬೆಂಗಳೂರು ಮಾಡಿ ನೀವು ಏಳಾರು ಪಾಲಿಕೆಗಳ ಚುನಾವಣೆ ಮಾಡ್ಲಿಕ್ಕೆ ಸಾಧ್ಯನಾ ನಿಮ್ಮ ಹತ್ರ? ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಾರೆ ಒಂದು ಇಡೀ ಮಣ್ಣು ಹಾಕ್ಲಿಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ, ಇನ್ನು ನೀವು ಏಳು ಪಾಲಿಕೆಗಳನ್ನ ಚುನಾವಣೆ ಯಾವಾಗ ಮಾಡ್ತೀರಾ ನೀವು?
ಶರತ್ ಅವ್ರು ಹೇಗಿದ್ದಾರೆ ಅಂತಂದ್ರೆ, ಬೆಂಗಳೂರನ್ನ ಪಾಲಿಕೆಗಳಾಗಿ ವಿಂಗಡಣೆ ಮಾಡಿದ ತಕ್ಷಣ ಬೆಂಗಳೂರನ್ನ ಕಟ್ಟಿದಂತಹ ನಾಡಪ್ರಭು ಅವ್ರ
ಆ ಸುಮ್ನೆ ಸುಮ್ನೆ ಬಾಲಿಶವಾಗಿದೆ ಆಕ್ಚುಲಿ.
ಅವಮಾನ ಆಗುತ್ತೆ.
ಮೇಲೆ ಯಾಕೆ ಅಂತ
ನೀವು ಕಾನೂನು ವ್ಯವಸ್ಥೆಯಲ್ಲಿದೆ, ಕಾನೂನು ಚೌಕಟ್ಟಿನಲ್ಲಿ ಮಾಡ್ತಿರತಕ್ಕಂಥದ್ದು.
ಹ್ಮ್ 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 ಹ್ಮ್
ನೂರ ನಲವತ್ತೆರಡು ನೂರ ತೊಂಬತ್ತೆಂಟು ಇದ್ದದನ್ನ ಇನ್ನೂರ ನಲವತ್ತೆರಡು ವಾರ್ಡ್ ಆಗಿ ಪರಿವರ್ತನೆ ಮಾಡಿ ಅದಕ್ಕೆ ಸಂಬಂಧಪಟ್ಟ ಡಿಲಿಮಿಟೇಷನ್ ಅನ್ನು ಮಾಡಿದಂತಹ ಸಂದರ್ಭದಲ್ಲಿ ಆ ಡಿಲಿಮಿಟೇಷನ್ಗೆ ಕಾಂಗ್ರೆಸ್ಸಿನ ಶಾಸಕರುಗಳು ವಿರೋಧ ಮಾಡಿದ್ರು.
ಹ್ಮ್ ಓಕೆ,
ಅವರೇ ಚುನಾವಣೆಯನ್ನ ಮಾಡ್ಲಿಕ್ಕೆ ಬಿಟ್ಟಿರ್ಲಿಲ್ಲ.
ಯಾಕೆ ಹಣ ಹೋಗುತ್ತೆ ಅಂತ.
ಹಣ ಹೋಗುತ್ತೆ ನೋಡಿ, ಪ್ರತಿಯೊಂದನ್ನು ಇಲ್ಲಿ ರಾಜಕೀಯ ಕೆಲವು ಪಟ್ಟಬದ್ಧ ಹಿತಾಸಕ್ತಿಗಳು ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ಸಿನ ಶಾಸಕರುಗಳಲ್ಲಿ.
ಓಕೆ
ಅವರು ನಮಗೆ ಯಾವುದೇ ಕಾರಣಕ್ಕೂ ಅವರ ಕೆಲವೊಂದು ಸಂಸ್ಥೆಗಳ ಮುಖಾಂತರ ಅವರೇ ಎದುರು ನಿಂತ್ಕೊಂಡು ಕೇಸ್ ಹಾಕಿ ಅದನ್ನ ಮುಂದೆ ಪೋಸ್ಟ್ಪೋನ್ ಆಗುವಂಗೆ ನೋಡ್ಕೊಂಡಿರ್ತಕ್ಕಂಥದ್ದು ಕಾಂಗ್ರೆಸ್ನವರು.
ಹ್ಮ್ ಹ್ಮ್
ನಂತರದಲ್ಲಿ ಈಗ ಈ ವಿಷಯವನ್ನ ಬೇರೆ ಕಡೆ ಡೈವರ್ಟ್ ಮಾಡಿ ಅವರ ಕೆಲವು ಕುರ್ಚಿಗಳ ಕಿತ್ತಾಟ ಇರ್ಬೋದು, ಭ್ರಷ್ಟಾಚಾರಗಳು ಇದಾಗಿರ್ಬೋದು, ಪ್ರತಿಯೊಂದು ಹೈಡ್ ಮಾಡ್ಲಿಕ್ಕೋಸ್ಕರ ಇವತ್ತು ಗ್ರೇಟರ್ ಬೆಂಗಳೂರನ್ನ ತಂದಿಟ್ಟಿದ್ದಾರೆ. ಆ ಗ್ರೇಟರ್ ಬೆಂಗಳೂರಿಂದ ಜನರಿಗೆ ಅಭಿವೃದ್ಧಿ ಇದಾಗುತ್ತೋ ಅಂತೇಳಿ ಯೋಚನೆ ಮಾಡಿದಂತಹ ಸಂದರ್ಭದಲ್ಲಿ ಅದ್ರ ಕೆಲವು ನಿಯಮಗಳು ನಾವು ನೋಡಿದಾಗ ಅದರಲ್ಲಿ ಏಳು ಪಾಲಿಕೆಗಳಾಗುತ್ತೆ
ಸೊ ತಾವು ಹಾಗಿದ್ರೆ ಅವತ್ತಿನ ದಿನ ಅಲ್ಲ ಹೇಗೆ
ಹೌದು, ಏಳು ಪಾಲಿಕೆಗಳಾಗಿ ವಿಂಗಡಣೆ
ನೋಡಿ. ಒಂದೇ ಸೆಕೆಂಡ್,
ಇವ್ರು ಮಾತಾಡೋದು
ಮಾಡೋದಕ್ಕೆ ಹೇಳ್ತಿದ್ದಾರೆ.
ನಾನು ಅದೇ ನಾನು ಹೇಳ್ತೀನಿ, ನನ್ನ ಉತ್ತರ ಕೊಡಿ.
ಹೆಂಗಿದೆ ಗೊತ್ತಾ? ಇವ್ರು ಮಾತಾಡೋದು ಇವ್ರು
ಮುಗಿಸ್ಬಿಡ್ಲಿ, ಬರ್ತೀನಿ ನಿಮ್ಮ ಹತ್ರನೇ ಬರ್ತೀನಿ,
ನಾನು
ಮಾತಾಡೋದು ಹೆಂಗಿದೆ ಗೊತ್ತಾ?
ನೆಕ್ಸ್ಟ್ ಪ್ರಶ್ನೆ ನಿಮ್ಮ
ಅಲ್ಲಲ್ಲ, ನಾನು
ಅವತ್ತಿನ
ಹತ್ರನೇ ಬರ್ತೀನಿ,
ನಾನು
ದಿನ
ಸ್ವತಃ ನಿಮ್ಮ
ನೀವು ನಿಮ್ಮ ಸಮಯ
ಬೊಮ್ಮಾಯಿ ಅವರ ಸಮಸ್ಯೆಗಳನ್ನ
ಹತ್ರನೇ ಬರ್ತೀನಿ ಮ್ಯಾಮ್, ಬರ್ತೀನಿ
ಅದಕ್ಕೆ
ಮುಚ್ಚಿಕೊಳ್ಳೋಕೆ,
ಬರ್ತೀನಿ.
ಉತ್ತರ ಕೊಡಿ, ನಾನು ಹೇಳ್ತೀನಿ
ಎಸ್
ಬೊಮ್ಮಾಯಿ ಅವರ ಸಮಸ್ಯೆಗಳನ್ನ
ದಯವಿಟ್ಟು.
ಓಕೆ, ಅಲ್ಲ ಮುಗಿಸ್ಬಿಡ್ಲಿ, ಅವ್ರು
ಮುಚ್ಚಿಟ್ಕೊಳ್ಳೋಕೆ,
ನೋಡಿ ನೋಡಿ ನಾನು ನಾನು
ಮುಗಿಸ್ಬಿಡ್ಲಿ,
ಸರ್ಕಾರದಲ್ಲಿದ್ದಂತ ಸಮಸ್ಯೆಗಳನ್ನ ಮುಚ್ಚಿಟ್ಕೊಳ್ಳೋದಕ್ಕೆ
ಹೇಳ್ತೀನಿ ಮೇಡಮ್. ನೋಡಿ
ಮುಗಿಸ್ಬಿಡ್ಲಿ ಮುಗಿಸ್ಬಿಡ್ಲಿ ಮೇಡಮ್.
ಅವತ್ತಿನ ದಿನ ಇವರು ಡಿಲಿಮಿಟೇಷನ್ ಮಾಡಿದ್ರು.
ನೋಡಿ ಏಳು ನೋಡಿ ನೋಡಿ ಈ ಈ ಗ್ರೇಟರ್ ಬೆಂಗಳೂರಿನ ಒಂದು ನಿಯಮ ಹೆಂಗಿದೆ ಅಂತ
ಹಂಗಿದ್ರೆ ಹೌದಾ? ಮಾಡೋ ಯಾವ್ದೋ ಒಂದು ಅಭಿವೃದ್ಧಿ
ಬರ್ತೀನಿ ಮ್ಯಾಮ್ ನಿಮ್ಮ ಹತ್ರ.
ಹೇಳ್ತೀನಿ.
ಓಕೆ
ಅದಕ್ಕೆ ಎಲ್ಲದಕ್ಕೂ ನೀವು ಹುಳುಕ್ ಹುಡ್ತಾ ಹೋದ್ರೆ ಇದು not the way.
ನಿಯಮ ಯಾವ ತರ ಇದೆ ಅಂತ ಹೇಳಿದ್ರೆ, ಈ ಪಾಲಿಕೆಗಳನ್ನ ಆ ಪಾಲಿಕೆಗೆ ಸ್ವಾಯತ್ತತೆಯನ್ನ ಕಳೆದ್ಬಿಟ್ರು. ಅವರ ಸ್ವಾತಂತ್ರ್ಯವನ್ನ ಫ್ರೀಡಮ್ಮೇ ಕೊಟ್ಟಿಲ್ಲ.
ಓಕೆ ಓಕೆ
ಯಾಕೆ ಅಂತಂದ್ರೆ ಫಸ್ಟ್ ರಾಜ್ಯ ಸರ್ಕಾರದಿಂದ ಗ್ರೇಟರ್ ಬೆಂಗಳೂರು ಅಥಾರಿಟಿ ಬರುತ್ತೆ, ಗ್ರೇಟರ್ ಬೆಂಗಳೂರು ಅಥಾರಿಟಿಯಿಂದ ಪಾಲಿಕೆಗೆ ಇದು ಬರುತ್ತೆ ಜವಾಬ್ದಾರಿ.
ಪಾಲಿಕೆ. ಹ್ಮ್ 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 ಹ್ಮ್
ನೋಡಿ, ಈ ಪಾಲಿಕೆ ಏನು ಪಾಲಿಕೆ ಇದೆಯಲ್ಲ ಅದರ ಅಡಿಯಲ್ಲಿ ಮೇಯರ್ಗಳಾಗಿರ್ಬೋದು, ಉಪಮೇಯರ್ಗಳಾಗಿರ್ಬೋದು, ಪ್ರತಿಯೊಂದು ಬರುತ್ತೆ.
ಓಕೆ
ಇಲ್ಲಿ ಪ್ರತಿಯೊಂದು ಡಿಸಿಷನ್ ಮೇಕರ್ ಬಂದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಹೇಳೋ ಒಂದು ನಿಗಮ ಮಂಡಳಿ ಅಂದ್ರೆ ಆ ಬೋರ್ಡ್ ವಿನಃ ಇಲ್ಲಿ ಯಾವುದೇ ರೀತಿ ಪಾಲಿಕೆಯ ಪಾಲಿಕೆಯ ಯಾವುದೇ ರೀತಿ ಮೇಯರ್ಗಳಿಗೆ ಇಲ್ಲಿ ಅವಕಾಶನೇ ಇರಲ್ಲ.
ಹ್ಮ್ ಎಲ್ಲದೂ ಕೂಡ ಸರ್ಕಾರದಲ್ಲೇ ಇರುತ್ತೆ. Okay okay yes sir okay
ಹಲ್ಕಿತ್ ಹಾವನಂತ ಇರ್ತಾರೆ ಬಿಟ್ರೆ. ಆಮೇಲೆ ಈಗ ದೊಡ್ಡ ದೊಡ್ಡ ನಗರಗಳು ದೆಹಲಿ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು, ಮೂರ್ ಮೂರು ಪಾಲಿಕೆಗಳನ್ನ ಮಾಡಿ ಆವತ್ತಿನ ಈಗಿನ ಸಂದರ್ಭದಲ್ಲಿ ಸಮಸ್ಯೆ ಆಗಿರೋದ್ರಿಂದ ಅವರು ಒಂದು ಪಾಲಿಕೆಗೆ ಮರಳ್ತಾ ಇದ್ದಾರೆ.
hmm hmm okay okay.
ಓಕೆ, ಮಾತಾಡ್ತಾರೆ.
ಹಾಗಾಗಿ ಇವ್ರು ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಹೊರಟಿದಾರೋ ಅಥವಾ ಅಭಿವೃದ್ಧಿಗೆ ಕುಂಠಿತ ಮಾಡ್ಲಿಕ್ಕೆ ಹೊರಟಿದಾರೋ ನೀವೇ ಯೋಚನೆ ಮಾಡಿ.
ಓಕೆ, ಅದೇ
ನಾನ್ ಕೊನೆಯದಾಗಿ ಏನ್ ಹೇಳಲಿಕ್ಕೆ ಇಷ್ಟಪಡ್ತೇನೆ ನೋಡಿ, ಗ್ರೇಟರ್ ಬೆಂಗಳೂರು ಬಗ್ಗೆ ನಮ್ದು ಆಕ್ಷೇಪಗಳು ಏನಿದೆ ಅಂತ ಹೇಳಿದ್ರೆ, ಇಲ್ಲಿಯ ಕೆಲವು ನಿಯಮಗಳ ಬಗ್ಗೆ ಆಕ್ಷೇಪ ಇದೆ.
ಓಕೆ ಹ್ಮ್ ಹ್ಮ್
ನೀವು ಒಂದು ಪಾಲಿಕೆ ಚುನಾವಣೆ ನಡೆಸಲಿಕ್ಕೆ ನಿಮ್ಗೆ ಆಗ್ತಾ ಇಲ್ಲ, ನೀವು ಅದನ್ನು ಇಬ್ಬಾಗ ಮಾಡಿ, ನಾಡಪ್ರಭು ಕೆಂಪೇಗೌಡರು ಕಟ್ಟಿದಂತಹ ಬೆಂಗಳೂರನ್ನ ಇಬ್ಬಾಗ ಮಾಡಿ ಅಲ್ಲಿ ಚುನಾವಣೆ ಚುನಾವಣೆ ಮಾಡ್ಲಿಕ್ಕೆ ನೀವು ಯಾವ ಯೋಗ್ಯ ಯೋಗ್ಯತೆ ಇದೆ ನಿಮ್ಗೆ?
Yes sir. ಓಕೆ, ಮುಗಿಸ್ತಿದ್ದಾರೆ ಮುಗಿಸ್ತಿದ್ದಾರೆ
ಏನು ಒಂದು ಪಾಲಿಕೆ ಚುನಾವಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ನೀವು
ಮುಗಿಸ್ತಿದ್ದಾರೆ
ಬೆಂಗಳೂರನ್ನ ಹರಿದು ಹಂಚಿಬಿಟ್ಟು ಇವತ್ತಿನ ದಿವಸ
Okay
ನೀವು
ಪಾಲಿಕೆಗಳನ್ನ ನಿರ್ಮಾಣ ಮಾಡಿ ನೀವು
yes sir, okay okay
ಬಿಜೆಪಿ ತಾಳೆ
ನೀವು ಎಲ್ಲಿ delimitation ಎಲ್ಲಿ ತರ್ತೀರಾ?
thank you sir, sir, thank you thank you.
ಒಂದು ಪಾಲಿಕೆ ಚುನಾವಣೆ ಮಾಡೋದಕ್ಕೆ ಅಂದ್ರೆ
ವಾರ್ಡ್ಗಳನ್ನು ಹೆಂಗ್ ವಿಂಗಡಣೆ ಮಾಡ್ತೀರಾ?
Okay Sharat ಅವರೇ,
ನಾವು ಏಳು ಪಾಲಿಕೆ ಚುನಾವಣೆ
ಚುನಾವಣೆ ಹೆಂಗ್ ಮಾಡ್ತೀರಾ?
ಓಕೆ ಓಕೆ ಮಾಮ,
ಮಾಡೋದಕ್ಕಾಗೋದಿಲ್ಲ ಅಂತ ನೀವು ಹೇಳ್ಬೇಡಿ.
ಪ್ರತಿಯೊಂದನ್ನು ನೀವು ಯಾವ
ಓಕೆ
ನಿಮ್ಮನ್ನ
ರೀತಿ ಮಾಡ್ತೀರಾ?
ಓಕೆ ಸ್ವಾತಿ ಅವರೇ, yes sir, thank you thank you.
ಯಾರು ಇದನ್ನ ಹಳ್ಳ ಹಿಡ್ಕೋಗಿ ಅಂತ ಹೇಳಿದವರು?
Yes, ಕೊನೆದಾಗಿ ಹೇಳ್ಬಿಡಿ.
ಸಿ ಕಾಂಗ್ರೆಸ್ನ ಬಿಜೆಪಿ.